ಕೊಡ್ಬೇಕಾ ಧ್ರುವಂತ್? ರಕ್ಷಿತನಿಗೆ ಗೊತ್ತಿಲ್ವಾ ಏನು ಹೇಳ್ಕೊಡ್ಬೇಕು ಅಂತ, ಏನು ಮಾಡಬೇಕು ಅಂತ? ಅಲ್ಲ, ಅಶ್ವಿನಿಗೆ ಗೊತ್ತಿಲ್ವಾ ಏನು ಮಾಡ್ ಮಾಡಬೇಕು ಅಂತ? ಗೊತ್ತು ತಾನೆ, ಅವ್ರವ್ರು ಆಟ ಆಡ್ತಾರೆ ತಾನೆ. ನೀನು ಯಾಕೆ ನಾಲ್ಕು ಜನರ ಐದು ಜನರನ್ನ ಇಟ್ಕೊಂಡು ಗುಂಪು ಸೇರಿಸ್ಕೊಂಡು ರಕ್ಷಿತನ ಬಗ್ಗೆ ಉರ್ಕೊಂಡು ಉರ್ಕೊಂಡು ಮಾತಾಡ್ತಾ ಇದ್ದೀಯ? Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಆ, ಎಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಾನು ನೋಡ್ತಾ ಇದ್ದೇನೆ. ಬಟ್ ರಕ್ಷಿತಾ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ನನಗೆ ತುಂಬ ಇಷ್ಟ ಆಗಿತ್ತು. ಏನಿದ್ರು ಸ್ಟ್ರೇಟ್ ಎದುರು ಕೆದುರು ಉತ್ತರ ಹೇಳಿಬಿಡ್ತಾಳೆ ಅವಳು, ನಂಗೆ ಅದು ಇಷ್ಟ. ಆ, ನಾನು ಸ್ವಲ್ಪ ಹಾಗೇನೆ ಎದುರು ಕೆದುರು ಹೇಳಿಬಿಡ್ತೀನಿ ಏನಿದ್ರು. ಮತ್ತು ನನಗೆ ನಿನ್ನೆದ್ದು ಎಪಿಸೋಡು ಸ್ವಲ್ಪನೂ ಎಪಿಸೋಡು ಇಷ್ಟನೇ ಆಗಿಲ್ಲ. ಯಾಕಂದರೆ ಎಪಿಸೋಡ್ಗಿಂತ ನನಗೆ ಧ್ರುವಂತ್ ಮಾತಾಡಿದ್ದು ನಂಗೆ ಇಷ್ಟನೇ ಆಗಿಲ್ಲ. ಯಾರಿಗೆಲ್ಲ ಇಷ್ಟ ಆಯ್ತು ಅಂತ ಗೊತ್ತಿಲ್ಲ, ಬಟ್ ನಮ್ಮ ಏನೋ ಒಂದು ಮಾತು ಹೇಳಿದ್ರು ಅವರು. ಏನಂತ ಹೇಳಿದ್ರೆ, ಅವಳಿಗೆ ಕನ್ನಡ ಬರ್ತಾ ಇತ್ತು, ರಕ್ಷಿತನ ಬಗ್ಗೆ ಆ ಥರ ಮಾತು ನಾಲ್ಕು ಜನಕ್ಕೆ ಹೇಳಿಕೊಡ್ತಾ ಇದ್ರು. ಅವಳು ಆ ಥರ ಅಲ್ಲ, ಅವಳ ವಿಡಿಯೋ ಮುಂಚಿನಿಂದ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ನೋಡಿದ್ಯಪ್ಪ ನೀನು ಅವಳ ಮುಂಚಿನಿಂದ ವಿಡಿಯೋ. ಅವಳು ಬಾಂಬೆಲಿರುವಾಗ ಕನ್ನಡ ಮಾತಾಡ್ತಾ ಇರಲಿಲ್ಲ ಅವಳು. ಇವಾಗಷ್ಟೇ ಕನ್ನಡ ಬಿಗ್ ಬಾಸ್ಗೆ ಬಂದ ನಂತರ ಜಾಸ್ತಿ ಕನ್ನಡ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿದೆ. ಅವಳು ಕನ್ನಡ ಚೆನ್ನಾಗೇ ಮಾತಾಡ್ತಾ ಇದ್ಲು. ಅವಳು ನಾಟಕ ಮಾಡ್ತಾಳೆ. ಅವಳು ಮಂಗಳೂರಲ್ಲಿ ಆ ಥರ ಮಾತಾಡೋರು ಯಾರೂ ಇಲ್ಲ. ಮಂಗಳೂರೆಲ್ಲ ನೀ ಹುಡ್ಕಾಡ್ಕೊಂಡು ಬಂದಿದ್ಯಪ್ಪ, ನೀನು ಎಲ್ಲಿದ್ಯಾ? ಮಂಗಳೂರಲ್ಲಿ ಇದೀಯಾ? ಖಂಡಿತವಾಗ್ಲೂ ಅವಳಿಗೆ ಇವಾಗಷ್ಟೇ ಜಾಸ್ತಿ ಕನ್ನಡ ಮಾತಾಡ್ತಾ ಇರೋದು ಅವಳು. ಅವಳಿಗೆ ಅಷ್ಟು ಬರ್ತಾ ಇರಲಿಲ್ಲ. ಧ್ರುವಂತಿಗೆ ನಾನು ಏನು ಹೇಳೋದಂದರೆ, ನಿಂದು ಒಪಿನಿಯನ್ ಇತ್ತಾ? ಇದ್ದರೆ ಅವಳ ಹತ್ರನೇ ಹೋಗಿ ಹೇಳಬೇಕು ಅಲ್ವಾ? ನೀ ಎಲ್ಲರನ್ನ ಸೇರಿಸ್ಕೊಂಡು ಅವಳ ಬಗ್ಗೆನೇ ಕೆಟ್ಟ ಅಭಿಪ್ರಾಯ ಬರುವ ಥರ ನೀ ಹೇಳ್ಕೊಡ್ತಾ ಇದೆಯಲ್ಲ, ತುಂಬ ಬೇಜಾರಾಯಿತು, ತುಂಬ ಬೇಜಾರಾಯಿತು. ನೀವು ಒಬ್ಬರು ಮಂಗಳೂರಿನವರಾಗಿ ಈ ಥರ ಮಾತಾಡೋದು ಎಷ್ಟು ಸರಿ ಅಂತೇಳಿ ನಂಗೆ ಗೊತ್ತಾಗಿಲ್ಲ. ಒಂದು ಹೆಣ್ಣು ಮಗಳಿಗೆ ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ ಅಂತೇಳಿ. ಯಾರೇ ಆಗಲಿ ಅವರವರ ಮನಸ್ಸಿಗೆ ನೋವಾದರೆ ಅದು ಡೈರೆಕ್ಟ್ ಮಾತಾಡ್ತೇವೆ. ಅದು ನಾನು ಸರಿ, ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಹಂಗೆಲ್ಲ ಹೀಗೆ ಅಂತೇಳಿ. ಅದನ್ನು ನಾವು ಹೇಳಬೇಕು. ನೀವು ಅಂಥ ಮಂಗಳೂರಲ್ಲಿ ಅವಳ ಥರ ಮಾತಾಡೋರು ಯಾರಿಲ್ಲ ಅಂತ ಹೇಳಿದರೆ ಅದಕ್ಕೆ ಎಂಥ ಉತ್ತರ ಆಯ್ತಂತ ನಂಗೆ ಗೊತ್ತಿಲ್ಲ. ಮತ್ತು ನಾಲ್ಕು ಜನ ಹತ್ರ ನೀವು ಹೇಳ್ಕೊಡ್ತಾ ಇದ್ರಲ್ವ, ಅವರು ಚೆನ್ನಾಗಿ ಕಿವಿ ಕೊಡ್ತಾ ಇದ್ದಾರೆ. ಯಾರು ರಕ್ಷಿತನ ಬಗ್ಗೆ ಹೇಳಿದ್ದಕ್ಕೆ ಚೆನ್ನಾಗಿ ಕಿವಿ ಕೊಡ್ತಾ ಇದ್ದಾರೆ. ಯಾಕೆ ಅಶ್ವಿನಿಗೆ ಅಲ್ಲಿ ಆಗಲ್ಲ ರಕ್ಷಿತಾ ಅಂದರೆ? ಅಲ್ಲಿ ಎಲ್ಲ ರಕ್ಷಿತನಿಗೆ ಆಗದವರೇ ಇದ್ದಿದ್ದು. ಅದಕ್ಕೋಸ್ಕರ ನೀವು ಬೇಳೆ ಬೇಯಿಸ್ಕೋತಾ ಇದ್ರ? ಯಾರು? ಧ್ರುವಂತ್, ನೀವು ಬೇಳೆ ಬೇಯಿಸ್ಕೋತಾ ಇದ್ರ? ಯಾಕೆ ಅವರ ಕಡೆ ಹೋಗ ಹೋಗಬೇಕು ಅಂತೇಳಿ ನೀವು ಬೇಳೆ ಬೇಯಿಸ್ತಾ ಇದ್ರ? ಅದು ನನಗೆ ಗೊತ್ತಿಲ್ಲ. ಬಟ್ ನೀವು ಒಂದು ಹೆಣ್ಣು ಮಗಳ ಬಗ್ಗೆ ಆಗಲಿ, ಯಾರ ಬಗ್ಗೆ ಆಗಲಿ, ಗಂಡು ಮಕ್ಕಳಾಗಲಿ, ಸತ್ಯವನ್ನು ಸತ್ಯವಾಗಿ ಹೇಳಿ. ಅದು ಬಿಟ್ಬಿಟ್ಟು ಅವಳಿಗೆ ಏನು ಕನ್ನಡ ಗೊತ್ತಿಲ್ಲ, ಹಾಗೆ ಹೀಗೆ ಮಾತಾಡೋರು ಯಾರೂ ಇಲ್ಲ ಮಂಗಳೂರಲ್ಲಿ, ವಯ್ಯಾರ ಮಾಡ್ತಾಳೆ, ಏನೆಲ್ಲ ಹೇಳಿದ್ರಿ, ತುಂಬ ಪದಗಳನ್ನು ಹೇಳಿದ್ರಿ. ನೀವು ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಟ್ಟು ಮಾತಾಡಿ ಸ್ವಲ್ಪ. ಮತ್ತು ಒಂದು ನಾಲ್ಕು ಜನನ ಇಟ್ಕೊಂಡು ನೀವು ಚಾಡಿ ಹೇಳುವವರು ಎಷ್ಟು ಒಳ್ಳೆಯವರಪ್ಪ. ನನಗಂತೂ ಆ ಥರ ಚಾಡಿ ಹೇಳುವುದು ನೋಡಿದರೆ ಕಂಡ್ರೇ ಆಗಲ್ಲ. ಅದಕ್ಕೋಸ್ಕರ ನನಗೆ ಧ್ರುವಂತದ್ದು ಧ್ರುವಂತಿದ್ದು ಕೆಟ್ಟ ಬುದ್ಧಿ ನಿನ್ನೆ ಗೊತ್ತಾಯ್ತು, ತುಂಬ ಕೆಟ್ಟ ಬುದ್ಧಿ ಅಂತ. ಯಾಕಂದರೆ ಆ ರಕ್ಷಿತನಿಗೆ ಎಷ್ಟಾಗಿ ಮಾತಾಡಿದ್ರು, ಎಷ್ಟು ಹೇಳಿಕೊಡ್ತಾ ಇದ್ರು ಇನ್ನೊಬ್ಬರಿಗೆ. ಏ ಧ್ರುವಂತ್, ಹೋಗಿ ಡೈರೆಕ್ಟಾಗಿ ಆ ರಕ್ಷಿತರ ಹತ್ರ ಹೇಳೋ, ಅವಳು ನಿನಗೆ ಕೊಡ್ತಾಳೆ ಗೂಸ, ಅವಳು ಬಾಯಿಗೆ ಬಾಯಿ ಮಾತು ಕೊಡ್ತಾಳೆ ಅವಳು, ಹಾಂ ಹಾಗೆ ಬಿಡಲ್ಲ ಅವಳು. ತುಂಬ ಬೇಜಾರಾಯಿತು. ನಮ್ಮ ಅಮ್ಮನೂ ಹೇಳ್ತಾರೆ ಅದ್ರ ಬಗ್ಗೆ. ನಿಜ ನನಗೆ ಬೇಜಾರಾಯಿತು. ಯಾಕಂದರೆ ಅವನು ಒಂದು ಹೆಣ್ಣು ಮಕ್ಕಳನ್ನ ಅಷ್ಟು ಕೆಟ್ಟದಾಗಿ ನೋಡ್ತಾನೆ ಅಂತೇಳಿ ನನಗೆ ನಿಜ ವಿಚಿತ್ರ ಆಯಿತು.
ಕನ್ನಡ ಬರ್ಪುಂಡು ಅಂತ ಮನ್ಪುಂಡು.
ಹಾಂ, ಅವಳಿಗೆ ಕನ್ನಡ ಬರುತ್ತಂತೆ. ಹ್ಞೂ, ಕನ್ನಡ ಬರ್ಪುಂಡು.
ನಾಟಕ ಮಲ್ಪುಂಡು.
ಹಾಂ ಹಾಂ ಅವಳು ನಾಟಕ ಮಾಡೋದಂತೆ, ಅವಳಿಗೆ ಕನ್ನಡ ಬರುತ್ತಂತೆ. ಮತ್ತು ಯಾರೇ ಆಗಲಿ ಅಂಥ ಚಾಡಿ ಮಾತುಗಳನ್ನು ಕೇಳುವವರು ನೀವೆಷ್ಟು ಒಳ್ಳೆಯವರು ಅಂತ ನನಗಂತೂ ಅರ್ಥ ಆಗಿಲ್ಲ. ಆ ಥರ ಮಾತಾಡೋರು ಯಾರೂ ಇಲ್ಲಂತೆ. ಇವನು ಮಾಡಿದ್ದೇನು ಏನು ಮಾತಾಡಲ್ಲ ಅವರ ಪರ್ಸನಲ್ ವಿಷಯ. ಯಾಕೆಂದರೆ ಧ್ರುವಂತ್ ಏನು ಅಂತೇಳಿ ನಮಗೆಲ್ಲ ಗೊತ್ತಿದೆ. ಆದರೂ ನನಗೆ ರಕ್ಷಿತನಿಗೆ ಆ ಥರ ಹೇಳಿದ್ರೆ ನಂಗೆ ಇಷ್ಟ ಆಗಿಲ್ಲ, ಬಿಲ್ಕುಲ್ ಇಷ್ಟ ಆಗಿಲ್ಲ. ಬಿಗ್ ಬಾಸ್ ಅಂತೂ ರಕ್ಷಿತಾ, ಗಿಲ್ಲಿ ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಕಾವುನು ಆಟ ಆಡ್ತಾ ಇದ್ದಾರೆ ಕಾವುನು. ಬಟ್ ಧ್ರುವಂತಿದ್ದು ಬಿಲ್ಕುಲ್ ನನಗೆ ಇಷ್ಟನೇ ಆಗಿಲ್ಲ. ಅವಳು ರಕ್ಷಿತನೇ ಆ ನಾಲ್ಕು ಜನರೊಟ್ಟಿಗೆ ಸೇರಿಸ್ಕೊಂಡು ಮಾತಾಡಿದ್ದು ಅಂತೂ ಬಿಲ್ಕುಲ್ ಇಷ್ಟ ಆಗಿಲ್ಲ. ಏನು ಪದ್ ಹೇಳಿಕೊಟ್ಟಿದೆ, ತಪ್ಪು ಕಲ್ಪನೆಗಳನ್ನೇ ಹೇಳ್ಕೊಡ್ತಾನೆ ಹೇಳ್ಕೊಡ್ತಾರೆ ಅವರು. ಯಾರು ಧ್ರುವಂತ್. ಇನ್ನೂ ರಕ್ಷಿತನ ಹೊರಗೆ ಹಾಕುವ ಹೊರಗೆ ಹಾಕುವ ಅಂತೇಳಿ ಧ್ರುವಂತ್ ರೆಡಿ ಮಾಡ್ತಾ ಇರೋದು, ಎದುರುಗಡೆ ನಿಲ್ಲಿ ಅಂತೇಳಿ.
ಪೊಣ್ಣನ ಬಗ್ಗೆ ಮಾತಾಡ್ತಾರೆ.
ಹಾಂ, ಒಂದು ಹೆಣ್ಣು ಮಕ್ಕಳ ಬಗ್ಗೆ ಆ ಥರ ಮಾತಾಡೋದು. ಮಂಗಳೂರಲ್ಲಿ ಯಾರಿಲ್ಲಂತೆ, ಮಂಗಳೂರಲ್ಲಿ ಮಂಗಳೂರಲ್ಲಿ ಯಾರಿಲ್ಲ ಅಂತೇಳಿ ನೋಡ್ದಾ? ಕನ್ನಡ ಯಾವುದೇ ಭಾಷೆ ಆಗಲಿ ಬರದವರು ಹಾಗೇನೆ ಮಾತಾಡೋದು.
ನಾಲ್
ಏನು
ನಾಲ್ ಜನಕ್ಕೆ ಪಂಡು ಕೊರ್ಪುನ ತಪ್ಪತ್ತ ಪೊಣ್ಣು ಮಕ್ಕಳು.
ಹಾಂ, ನಾಲ್ಕು ಜನಕ್ಕೆ ಹೇಳಿಕೊಟ್ಟಿದ್ದು ತಪ್ಪೇ ನಿಂದು. ನಾಲ್ಕು ಜನಕ್ಕೆ ಹೇಳ್ಕೊಡ್ಬಾರ್ದು ಯಾವುದೇ ವಿಷಯ ಆಗಲಿ. ನಿನಗೆ ಮನ ಇದ್ದಿದ್ದಾ ನೀ ಹೋಗಿ ಡೈರೆಕ್ಟಾಗಿ ಹೇಳಬೇಕು. ಅದು ಬಿಟ್ಬಿಟ್ಟು ಯಾರೇ ಆಗಲಿ, ಹೊರಗಡೆನೂ ಆಗಲಿ, ಪ್ರಪಂಚನೇ ಆಗಲಿ, ಒಬ್ಬರಿಂದ ಒಬ್ಬರಿಗೆ ಚಾಡಿ ತರುವ ವಿಷಯ ಮಾಡಬಾರ್ದು. ತಪ್ಪು ಅದು, ತಪ್ಪು ತಪ್ಪು ತಪ್ಪು. ಧ್ರುವಂತ್ ಮಾಡಿದ್ದು ನಿನ್ನೆ ದೊಡ್ಡ ತಪ್ಪೇ, ನಾಲ್ಕು ಜನರ ಸೇರಿಸ್ಕೊಂಡು ರಕ್ಷಿತಾ ಹಾಗೆ ಹಿಂಗೆ ಅಂತೇಳಿ. ಯಾಕೆ ಅವ್ರಿಗೆ ಅವ್ರಿಗೆ ಆ ಒಪಿನಿಯನ್ ಗೊತ್ತಿಲ್ವಾ? ನೀವು ಹೇಳ್ಕೊಡ್ಬೇಕಾ ಧ್ರುವಂತ್?
ರಕ್ಷಿತನಿಗೆ ಗೊತ್ತಿಲ್ವ ಏನು ಹೇಳ್ಕೊಡ್ಬೇಕು ಅಂತ, ಏನು ಮಾಡಬೇಕು ಅಂತ? ಅಲ್ಲ, ಅಶ್ವಿನಿಗೆ ಗೊತ್ತಿಲ್ವಾ ಏನು ಮಾಡ್ ಮಾಡಬೇಕು ಅಂತ? ಗೊತ್ತು ತಾನೆ, ಅವ್ರವ್ರು ಆಟ ಆಡ್ತಾರೆ ತಾನೆ. ನೀನು ಯಾಕೆ ನಾಲ್ಕು ಜನರ ಐದು ಜನರನ್ನ ಹಿಡ್ಕೊಂಡು ಗುಂಪು ಸೇರಿಸ್ಕೊಂಡು ರಕ್ಷಿತನ ಬಗ್ಗೆ ಉರ್ಕೊಂಡು ಉರ್ಕೊಂಡು ಮಾತಾಡ್ತಾ ಇದೆಯಾ? ನನಗೆ ಗೊತ್ತಿಲ್ಲ, ಮಾತಾಡ್ತಾ ಇದ್ದೀರಾ ಅಂತೇಳಿ ನನಗೆ ಗೊತ್ತಿಲ್ಲ. ಬಟ್ ತಪ್ಪು ಒಬ್ಬರ ಬಗ್ಗೆ ಆ ಥರ ಮಾತಾಡೋದು, ಹೆಣ್ಣು ಮಗಳ ಬಗ್ಗೆ ಮಾತಾಡೋದು.
ಹೆಣ್ಮಕ್ಳ.
ನಾನು ಒಂದು ಹೆಣ್ಣು ಮಗಳಾಗಿ ನಾನು ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಒಬ್ರಿಗಿಂತ ಒಬ್ಬರು ಚಾಡಿ ತರೋದು ಒಳ್ಳೇದಲ್ಲ. ಮತ್ತು ಯಾವುದೇ ಭಾಷೆ ಆಗಲಿ ನಾವು ಕಲಿತು ಮಾತಾಡಬೇಕು. ಆವಾಗ ಗೊತ್ತಿಲ್ಲದೆ ಮಾತಾಡಿದರೆ ತೊದಲು ತೊದಲೇ ಮಾತಾಡೋದು. ಯಾಕಂದರೆ ಅವರಿಂದ ವೀಡಿಯೋ ನಾನು ಮುಂಚೆಯಿಂದ ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಅವಳು ಕನ್ನಡ ಬರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಜಾಸ್ತಿ ಮಾತಾಡಿ ಮಾತಾಡಿ ಸ್ವಲ್ಪ ಕನ್ನಡ ಜಾಸ್ತಿ ಮಾತಾಡ್ತಾಳೆ ಅಂತ. ಅದು ಬಿಟ್ಬಿಟ್ಟು ಕನ್ನಡ ಬರಲ್ಲ ಕನ್ನಡ ಬರಲ್ಲ ಅಂತೇಳಿ ಹೇಳ್ಬಾರ್ದು ಅವಳಿಗೆ. ಕನ್ನಡ ಬರುತ್ತೆ ಕನ್ನಡ ಬರುತ್ತೆ ಅಂತ ಹೇಳ್ಬಾರ್ದು. ಯಾಕಂದರೆ ಅವಳು ಕನ್ನಡ ಕಲಿತು ಮಾತಾಡ್ತಾ ಇರೋದು. ನನಗೆ ಧ್ರುವಂತನ ಮೇಲೆ ತುಂಬ ಬೇಜಾರಾಯಿತು. ನಿಮ್ಮದು ಏನು ಒಪಿನಿಯನ್, ಹೌದಾ ಅಲ್ವಾ ಅಂತೇಳಿ ನೀವು ಕಮೆಂಟ್ ಹಾಕಿ. ಧ್ರುವಂತ್ ಧ್ರುವಂತಿಗೆ ಹೇಳೋದು ನಾನು ಇಷ್ಟೇ, ಆ ಚಾಡಿ ಮಾತುಗಳನ್ನು ಜಾಸ್ತಿ ಸಮಯ ಇಟ್ಕೋಬೇಡಿ ಅಂತೇಳಿ ಅಷ್ಟೇ. ಚಾಡಿ ಮಾತುಗಳನ್ನು ಜಾಸ್ತಿ ಸಮಯ ಇಟ್ಕೋಬೇಡಿ. ಒಬ್ಬರಿಗೆ ಹರ್ಟ್ ಆಗೋ ಥರ ಇನ್ನೊಬ್ರ ಹತ್ರ ಚುಚ್ಚಿ ಕೊಡಬೇಡಿ. ಯಾಕಂದರೆ ನಿನ್ನೆ ನೋಡುವಾಗ ಅಸಹ್ಯ ಕಾಣ್ತಾ ಇತ್ತು. ಬಿಗ್ ಬಾಸ್ ನೀ ಹೇಳಿಕೊಡ್ತಾ ಇದ್ದಿದ್ದು ಧ್ರುವಂತ್ ತುಂಬ ಹಾಗೆ ಹಿಂಗೆ ಅಂತ ನೀವು ಹೇಳ್ಕೊಡ್ತಾ ಇದ್ರಲ್ವ ಇನ್ನು ನಾಲ್ಕು ಜನಕ್ಕೆ. ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ತಾ ಇದ್ದಾರೆ. ಓ ಹೌದಾ, ಓ ಹೌದಾ ಇನ್ನೊಬ್ರು ಹೇಳೋದು, ಇನ್ನೊಬ್ರು ಹೇಳೋದು ಓ ಹೌದಾ. ಯಾಕೆ ಕನ್ನಡ ಬರಲ್ಲ ಅಂತೇಳಿ ಮುಂಚಿನ ವಿಡಿಯೋದಲ್ಲೂ ಕೂಡ ಅವರು ಯೂಟ್ಯೂಬಲ್ಲೂ ಹೇಳ್ಕೊಂಡಿದ್ದಾರೆ, ನಂಗೆ ಕನ್ನಡ ಬರಲ್ಲ, ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ ಅಂತೇಳಿ. ಏನು ಧ್ರುವಂತ್ ವಿಡಿಯೋ ನೋಡಿದ್ದು, ಅವಳ ರಕ್ಷಿತಾ ಒಂದು ವಿಡಿಯೋ ನೋಡಿದಾರಂತೆ ಧ್ರುವಂತ್. ನೋಡೇ ಇಲ್ಲ, ನಾವು ನೋಡಿದ್ದೀವಿ, ನಮ್ಗೆ ಗೊತ್ತು ಅವ್ರು ಕನ್ನಡ ಬರುತ್ತಾ ಇಲ್ವಾ ಅಂತೇಳಿ. ಅವರನ್ನು ನೋಡಿ ನಾವೆಲ್ಲ ಯೂಟ್ಯೂಬ್ ಮಾಡಿದವರು, ಓ ಹಿಂಗೆ ಮಾತಾಡ್ತಾರಲ್ವಾ ಅಂತೇಳಿ ಅವ್ರದ್ದೆಲ್ಲ ವೀಡಿಯೋಸ್ಗಳನ್ನ ನೋಡಿಬಿಟ್ಟು ನಾವು ಯೂಟ್ಯೂಬ್ ಮಾಡಿದವರು. ಬಟ್ ಆ ಥರ ಹೇಳಬಾರ್ದು, ಯಾವುದೇ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಇನ್ನೊಬ್ಬರೊಟ್ಟಿಗೆ ಚಾಡಿ ಮಾತುಗಳನ್ನು ಆಡಬಾರ್ದು. ಅದು ಯಾರೇ ಆಗಲಿ ಧ್ರುವಂತ ದೊಡ್ಡ ತಪ್ಪು ಮಾಡಿದ್ದು. ಅದೇ ಏನೇನೇ ಒಪಿನಿಯನ್ ಇದ್ದರೂ ಅವ್ರವ್ರ ಹತ್ರನೇ ಶೇರ್ ಮಾಡ್ಕೋಬೇಕಾಗತ್ತೆ. ನಾನು ಧ್ರುವಂತಕ್ಕಂತೂ ಓಟೇ ಹಾಕಲ್ಲಪ್ಪ. ನಮ್ಮ ಮಂಗಳೂರಲ್ಲಿ ಇದ್ದಾರ ಅಂತೇಳಿ, ಮಂಗಳೂರಿನವ್ರ ಅಂತೇಳಿ ಡೌಟ್ ಬರ್ತಾಯಿತ್ತು ನಿನ್ನೆ ನನಗೆ ನೋಡುವಾಗ. ನಿಜವಾಗ್ಲೂ ಬೇಜಾರಾಯಿತು. ಓಕೆ, ಬಾಯ್ ಬಾಯ್, ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಒಪಿನಿಯನ್ ನಾನು ಶೇರ್ ಮಾಡಬೇಕಾಗಿತ್ತು. ಯಾಕಂದ್ರೆ ನಮ್ಮ ಅಮ್ಮನೂ you big boss ನೋಡ್ತಾರೆ, ಅಮ್ಮನೂ ಬಿಗ್ ಬಾಸ್ ನೋಡ್ತಾರೆ. ಅವರು ಹೇಳ್ತಾಯಿದ್ರು ಅವ್ರಿಗೆ ಹೇಳಬೇಕು ಆ ಥರ ಹೆಣ್ಣು ಮಗಳ ಹತ್ರ ಮಾತಾಡ, ಹೆಣ್ಣು ಮಗಳ ಬಗ್ಗೆ ಮಾತಾಡಬಾರ್ದು ಅಂತ, ಇನ್ನೊಬ್ಬರ ಜೊತೆ ಚಾಡಿ ಮಾತುಗಳನ್ನ ಹೇಳಬಾರ್ದು, ಅದು ಒಳ್ಳೇದಲ್ಲ.
ಅಂತ ಹೇಳಿದ್ರು. ಅವ್ರಿಗೂ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಶೇರ್ ಮಾಡಬೇಕು ಅಂತ ಆಯಿತು, ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ರಕ್ಷಿತಾ ಲವ್ you. ಇನ್ನೂ ಚೆನ್ನಾಗಿ ಆಟ ಆಡ್ತಾ ಇದ್ದೆ, ಇನ್ನೂ ಚೆನ್ನಾಗಿ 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 ಆಟ ಆಡು ಅಂತ ಕೇಳ್ಕೊಳ್ತಾ ಆಲ್ the best ಅಂತ ಹೇಳ್ತಾ, ಯಾವತ್ತೂ ನೇರವಾಗಿ ಮಾತಾಡಬೇಕು, ನೇರವಾಗಿ ಇರಬೇಕು, ಅದು ಒಳ್ಳೇದು. ಇವತ್ತೆಲ್ಲ ನಾಳಾದರೂ ಒಳ್ಳೇದಾಗುತ್ತೆ ಅದರಲ್ಲಿ. Thank you so much, love you all, bye bye. Video end ಮಾಡ್ತಾ ಇದ್ದೀನಿ. ಹಾಂ,
ಪೊಂಜೋಕುಲ್ನ ಬಗ್ಗೆ ನಾಲ್ ಜನಕ್ಕೆ ಪತ್ತ ಪಾಡ್ರೆ ಬಲ್ಲಿ.
ಪಂಜೋಕ್ಲ ಬಗ್ಗೆ ನಾಲ್ಕು ಜನಕ್ಕೆ ಮಾತ್ರ.
ಅಲ್ಲಿ ಕನ್ನಡ ಬರ್ಪುಂಡು, ಅಲ್ಲಿ ನಾಟಕ ಮಲ್ಪುನ,
ಹಾಂ,
ಅಲ್ಲಿ ನಾಟಕ ಮಲ್ಪುನ.
ಅಲ್ಲಿ ನಾಟಕ ಮಲ್ಪಣ, ಅವಳು ನಾಟಕ ಮಾಡಿದವಳು, ಅವಳಿಗೆ ಬರುತ್ತೆ.
ಹ್ಮ್.
ಆದರೂ ಅವಳು ಹಿಂದಿ, ಇಂಗ್ಲೀಷ್, ಕನ್ನಡ, ತುಳು ಭಾಷೆ ನಾಲ್ಕು ಭಾಷೆ ಮಾತಾಡ್ತಾಳೆ. ಅವಳಿಗೆ ಟ್ಯಾಲೆಂಟ್ ಇದೆ ಅಂತ ಲೆಕ್ಕ. ಹಾಂ, ಅವಳಿಗೆ ಇನ್ನೂ ಕಲಿಯುವ, ಇನ್ನೂ ಭಾಷೆಗಳನ್ನ ಕಲಿಯುವಂಥದ್ದು ಅವಳಿಗೆ ಸಾಧ್ಯ ಇದೆ. ಹ್ಞೂ ಅದನ್ನು ವಾಪಸ್ ವಾಪಸ್ ಹೇಳಬೇಕಂತಿಲ್ಲ. ಎಲ್ಲ ಭಾಷೆನ ಮಿಕ್ಸ್ ಮಾಡಿ ಮಾತಾಡಿದ್ರು ತೊಂದರೆ ಇಲ್ಲ, ಏನಾಗುತ್ತೆ ಅದರಲ್ಲಿ, ಏನಾಗಲ್ಲ. ಬಟ್ ಇವರು ಈ ಥರ ಮಾತಾಡೋದು ತಪ್ಪು. ಧ್ರುವಂತ ತಪ್ಪು ಮಾಡ್ತಾ ಇದ್ದಾರೆ. ಇವಾಗ ಮಲ್ಲಮ್ಮ ಹೋದ ನಂತರ ಧ್ರುವಂತ ಫುಲ್ಲು ಚೇಂಜ್ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದಾರೆ. ಅಂದರೆ ಚಾಡಿ ಹೇಳೋದು. ಎಂಥ ಜನ ಇದ್ದಾರಲ್ಲ ಬಿಗ್ ಬಾಸ್ ನೋಡಿ ನೋಡೋದು, ಬಿಗ್ ಬಾಸ್ ನೋಡೋದು ನಮ್ಮದೊಂದು ಓ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ಅದರಲ್ಲಿ ಕೆಲವೊಂದು ಪದಗಳನ್ನು ನೋಡುವಾಗ ಇಷ್ಟನೇ ಆಗಲ್ಲ. But Rakshita all the best.